Bagepalli ಪಟ್ಟಣದ ಹಳೆ ಎಸ್ಬಿಎಂ ಬ್ಯಾಂಕ್ ರಸ್ತೆಯಲ್ಲಿ ಬಾಗೇಪಲ್ಲಿ ತಾಲೂಕು ಬಲಿಜಿಗ ಸೇವಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನೂತನವಾಗಿ ಬಲಿಜಿಗ ವಿದ್ಯಾರ್ಥಿ ನಿಲಯ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆಯಲ್ಲಿ ತಾಲೂಕು ಬಲಿಜಿಗ ಸೇವಾ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಬಿಆರ್ ನರಸಿಂಹನಾಯ್ಡು ಅವರು ಮಾತನಾಡಿ, ನಮ್ಮ ಬಲಿಜಿಗ ಸೇವಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನೂತನವಾಗಿ ಬಾಗೇಪಲ್ಲಿ ಪಟ್ಟಣದಲ್ಲಿ ವಿದ್ಯಾರ್ಥಿ ನಿಲಯವನ್ನು ಪ್ರಾರಂಭಿಸಲಾಗಿದೆ. ಈ ನೂತನ ವಿದ್ಯಾರ್ಥಿ ನಿಲಯದಲ್ಲಿ ಎಸ್ಎಸ್ಎಲ್ಸಿಯಿಂದ ಪದವಿಯವರೆಗೂ ವಿದ್ಯಾಭ್ಯಾಸವನ್ನ ಮಾಡುತ್ತಿರುವ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಬಹುದು. ಜೊತೆಗೆ 50 ಜನ ವಿದ್ಯಾರ್ಥಿಗಳು ವಸತಿ ಸೌಲಭ್ಯ ಪಡೆಯಲು ಈ ವಿದ್ಯಾರ್ಥಿ ನಿಲಯದಲ್ಲಿ ಅವಕಾಶ ಮಾಡಿಕೊಳ್ಳಲಾಗುವುದು. ಮುಖ್ಯವಾಗಿ ಈ ವಿದ್ಯಾರ್ಥಿ ನಿಲಯ ನಿರ್ಮಾಣ ಮಾಡಲು ಈ ಹಿಂದಿನ ವಿಧಾನ ಪರಿಷತ್ ಸದಸ್ಯರಾದ ಸಿಆರ್ ಮೋಹನ್ ಅವರು 28 ಲಕ್ಷ ನೀಡಿರುತ್ತಾರೆ. ಅದೇ ರೀತಿ ರಾಮಲಿಂಗಪ್ಪನವರು 5 ಲಕ್ಷ ನೀಡಿರುತ್ತಾರೆ. ಇದಕ್ಕೆ ಪೂರಕವಾಗಿ ಈ ಕಟ್ಟಡದ ಸ್ಥಳಾವಕಾಶವನ್ನ ಬಿ ನಾರಾಯಣಪ್ಪನವರು, ಸಂಜೀವಪ್ಪನವರು, ವೆಂಕಟಸ್ವಾಮಿ ಅವರು ಪುರಸಭೆ ವತಿಯಿಂದ ಸ್ಥಳ ಅವಕಾಶ ನೀಡಲು ಶ್ರಮಿಸಿರುತ್ತಾರೆ. ಹೀಗೆ ಇವರೆಲ್ಲರ ಸಹಕಾರದಿಂದ ಹಾಗೂ ತಾಲೂಕು ಬಲಿಜಿಗ ಸೇವಾ ಚಾರಿಟೇಬಲ್ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರ ಸಹಕಾರದಿಂದ ಈ ನೂತನ ಬಲಿಜಿಗ ವಿದ್ಯಾರ್ಥಿ ನಿಲಯ ನಿರ್ಮಾಣವಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಬಲಿಜಿಗ ಸಮುದಾಯದ ಹಲವಾರು ಮುಖಂಡರಿಗೆ, ಪತ್ರಕರ್ತರಿಗೆ ಸನ್ಮಾನವನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಾಗೇಪಲ್ಲಿ ತಾಲೂಕು ಬಲಿಜಿಗ ಸೇವಾ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾದ ಬಿಆರ್ ನರಸಿಂಹನಾಯ್ಡು, ಕಾರ್ಯದರ್ಶಿ ಎ ಶ್ರೀನಿವಾಸ್, ಜಂಟಿ ಕಾರ್ಯದರ್ಶಿ ಫೈನಾನ್ಸ್ ವೆಂಕಟೇಶ್, ಖಜಾಂಚಿ ಕೆ ನಾರಾಯಣಸ್ವಾಮಿ, ಕಾನೂನು ಸಲಹೆಗಾರ ವಿ ನಾರಾಯಣ್ ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರು ಹಾಗೂ ಬಲಿಜಿಗ ಸಮುದಾಯದ ಮುಖಂಡರು ಹಾಜರಿದ್ದರು. ವರದಿ ಕನ್ನಡ ಸೇನಾ, ಬಾಬಾಜನ್, ಬಾಗೇಪಲ್ಲಿ ತಾಲೂಕು.
Bagepalli ತಾಲೂಕು ಬಲಿಜ ಸೇವಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಇವತ್ತು ವಿದ್ಯಾರ್ಥಿ ನಿಲಯ ಆರಂಭವಾಗಿದೆ. ಇದರ ಹಿನ್ನೆಲೆಯಲ್ಲಿ ಸುಮಾರು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮ ಆಗಬೇಕಾಗಿತ್ತು, ಆದರೆ ಆಗಲಿಲ್ಲ ಅನಿವಾರ್ಯ ಕಾರಣದಿಂದ. ಇವತ್ತು ಕಟ್ಟಡ ನಿರ್ಮಾಣವಾಗಿದೆ, ಒಂದು ಭವ್ಯವಾದಂಥ ಕಟ್ಟಡ. ಈ ಕಟ್ಟಡದಲ್ಲಿ ವಿದ್ಯಾರ್ಥಿಗಳಿಗೆ ಸುಮಾರು 50 ವಿದ್ಯಾರ್ಥಿಗಳು ಈ ನಿಲಯದಲ್ಲಿ ವಾಸಿಸಲು ಅರ್ಹರಾಗುತ್ತಾರೆ. ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಲು ನಮ್ಮ ಹಿಂದಿನ ವಿಧಾನ ಪರಿಷತ್ ಸದಸ್ಯರಾದಂಥ ಮನೋಹರ್, CR Manohar ಅವರು 28 ಲಕ್ಷ ದಾನಿಗಳಾಗಿ ನೀಡುತ್ತಾರೆ. ಅದೇ ರೀತಿ ನಮ್ಮ ರಾಮಲಿಂಗಪ್ಪನವರು 5 ಲಕ್ಷ. ಇದಕ್ಕೆ ಪೂರಕವಾಗಿ ಈ ಸ್ಥಳವನ್ನು ಅನುವು ಮಾಡಿಕೊಟ್ಟಂಥ ವಿ ನಾರಾಯಣಪ್ಪನವರು, ವಿ ಸಂಜೀವಪ್ಪನವರು ಮತ್ತು BN ವೆಂಕಟಸ್ವಾಮಿಯವರು ಈ ಪುರಸಭೆ ವತಿಯಿಂದ ದಾನಿ ಇದನ್ನು ಈ ಸ್ಥಳವನ್ನು ಅವಕಾಶ ಮಾಡಿಕೊಟ್ಟಿರ್ತಾರೆ. ಅದೇ ರೀತಿ ನಮ್ಮ ಸಂಪಂಗಿಯವರು ಬೋರ್ವೆಲ್ ಹಾಕ್ಸಿದ್ದಾರೆ. ಇದೆಲ್ಲ ಒಟ್ಟುಗೂಡಿಸಿಕೊಂಡು ಇವತ್ತು ವಿದ್ಯಾರ್ಥಿ ನಿಲಯ ಆಗಿದೆ. ವಿದ್ಯಾರ್ಥಿ ನಿಲಯ ಆಗಲು ಶ್ರಮಿಸಿದ ಎಲ್ಲ ಚಾರಿಟಬಲ್ ಟ್ರಸ್ಟಿನ ಸದಸ್ಯರು ಮತ್ತು ಟ್ರಸ್ಟಿನ ಮುಖಾಂತರ ಕೆಲಸ ನಿರ್ವಹಿಸಿದಂಥ ಮುಖ್ಯ ಕಾರ್ಯನಿರ್ವಾಹಕ ಅಪ್ಪಯ್ಯ ಬಾಬು, ವೆಂಕಟೇಶ್ ಅವರು, ಮೂರ್ತಿ ಅವರು, ನಾವು ನಾರಾಯಣಸ್ವಾಮಿ ಅವರು, ಅದೇ ರೀತಿ LIC ವೆಂಕಟರಮಣಪ್ಪನವರು, ಪ್ರಕಾಶ್ ರವರು, ಸುಮಾರು ಎಲ್ಲ ಸಂಘದ ಸದಸ್ಯರು ಇವತ್ತು ಕಟ್ಟಡವನ್ನು ನಿರ್ವಹಿಸಿದ್ದಾರೆ. ಅವರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂಥ ವಾತಾವರಣವನ್ನು ಎಲ್ಲ ಕಲ್ಪಿಸಿಕೊಟ್ಟಿದ್ದೇವೆ. ಅವರು ವಿದ್ಯಾರ್ಥಿಗಳು ನಾಳೆಯಿಂದಲೇ ಈ ವಿದ್ಯಾರ್ಥಿ ನಿಲಯವನ್ನು ಉಪಯೋಗಿಸಿಕೊಳ್ಳುವಂಥ ಅವಕಾಶ ಮಾಡಿದೆ. ಈಗಾಗಲೇ ಅಪ್ಲಿಕೇಶನ್ಸ್ ಬಂದಿದೆ ಸುಮಾರು. ಆ ಅಪ್ಲಿಕೇಶನ್ನು ಎಲ್ಲ ಸ್ಕ್ರೂಟ್ನಿ ಮಾಡಿ ಆ ಒಂದು ವಿದ್ಯಾರ್ಥಿಗಳಿಗೆ ನಾಳೆಯಿಂದಲೇ ಪ್ರಾರಂಭ ಮಾಡಲು ಅನುವು ಮಾಡಿಕೊಡ್ತಾ ಇದ್ದೀವಿ.
ಸರ್, ಎಲ್ಲಿಂದ?
ಇವತ್ತು.